ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾವು ನವರಾತ್ರಿ ಹಬ್ಬದ 9 ದಿನಗಳಲ್ಲೂ ನಾವು ದುರ್ಗೆಯ ಆಶೀರ್ವಾದವನ್ನು ಪಡೆದುಕೊಳ್ಳಲು Durga mantraವನ್ನು ಪೂಜೆಯನ್ನು ಮಾಡುತ್ತೇವೆ. ದುರ್ಗಾ ಮಂತ್ರಗಳಲ್ಲಿ ಪ್ರಮುಖವಾದದ್ದು Durga saptashati ಮಂತ್ರ. ಧರ್ಮ ಗ್ರಂಥಗಳಲ್ಲಿ ದುರ್ಗಾ ಸಪ್ತಶತಿಯನ್ನು 9 ದಿನಗಳವರೆಗೆ ಪಠಿಸುವುದು ವಿಶೇಷವಾಗಿ ಫಲಪ್ರದವೆಂದು ಹೇಳಲಾಗುತ್ತದೆ. ಭಾಗವತ ಪುರಾಣದ ಪ್ರಕಾರ ದುರ್ಗಾ ಸಪ್ತಶತಿಯ ಪ್ರತಿಯೊಂದು ಮಂತ್ರವನ್ನು ಜಪಿಸುವುದರಿಂದ ಆ ವ್ಯಕ್ತಿಯ ಎಲ್ಲ ಅಡೆತಡೆಗಳನ್ನು ತಾಯಿ ನಿವಾರಿಸುವಳು. ಈ ಮಂತ್ರಗಳು ಪ್ರತಿ ಬಿಕ್ಕಟ್ಟನ್ನು ತೊಡೆದು ಹಾಕುವ ಶಕ್ತಿಯನ್ನು ಹೊಂದಿವೆ. ದುರ್ಗಾ ಸಪ್ತಶತಿಯ ಮಂತ್ರದ ಶಕ್ತಿ ಅಪಾರವಾಗಿರುವುದರಿಂದ ಇವುಗಳನ್ನು ನಾವು ಜಪಿಸುವುದರಿಂದ ಏನು ಪ್ರಯೋಜನ ಎಂಬುದರ ಬಗ್ಗೆ ನಿಮ್ಮೊಂದಿಗೆ ಕೆಲ ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಮೊದಲನೇ ಮಂತ್ರ: ಓಂ ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ದುರ್ಗಾ ಸಪ್ತಶತಿಯ ಈ ಮಂತ್ರವನ್ನು ಅತ್ಯಂತ ಲಾಭದಾಯಕವೆಂದು ಪರಿಗಣಿಸಲಾಗಿದೆ. ಈ ಮಂತ್ರವನ್ನು ನಿಯಮಿತವಾಗಿ ಜಪಿಸುವುದರಿಂದ ಆ ವ್ಯಕ್ತಿಯು ಗೊಂದಲದಿಂದ ಪರಿಹಾರವನ್ನು ಪಡೆಯುತ್ತಾನೆ ಮತ್ತು ಅದರ ವಿರುದ್ಧ ಹೋರಾಡುವ ಶಕ್ತಿಯನ್ನು ಪಡೆಯುತ್ತಾನೆ. ಅಲ್ಲದೆ ಈ ಮಂತ್ರವು ಎಲ್ಲ ರೀತಿಯ ಬಿಕ್ಕಟ್ಟುಗಳಿಂದ ಮುಕ್ತಿಯನ್ನು ನೀಡುತ್ತದೆ. ನವರಾತ್ರಿಯಂದು ಕುಟುಂಬದೊಂದಿಗೆ ಸಪ್ತಶತಿಯ ಈ ಮಂತ್ರವನ್ನು ಹೂಮಾಲೆಯನ್ನು ಹಿಡಿದು 5 ಬಾರಿ ಜಪಿಸಬೇಕು. ಎರಡನೇ ಮಂತ್ರ: ರೋಗನೇಶಾನಾಂ ಹಂಸಿ ತುಷ್ಟ ರುಷ್ಟ ತು ಕಾಮಾನ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತ ಹ್ಯಾಶ್ರಯಾಂ ಪ್ರಯಾಂತಿ. ನವರಾತ್ರಿಯ ದಿನಗಳಲ್ಲಿ ಕುಟುಂಬದೊಂದಿಗೆ ಈ ಮಂತ್ರವನ್ನು ಪಠಿಸುವುದು ಅತ್ಯಂತ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಕಾರಣ, ಈ ಮಂತ್ರವನ್ನು ಜಪಿಸುವುದರಿಂದ ಒಬ್ಬರು ಎಲ್ಲ ಕಾಯಿಲೆಗಳಿಂದ ಮುಕ್ತರಾಗುತ್ತಾರೆ ಮತ್ತು ಆರೋಗ್ಯವು ಅನುಕೂಲಕರವಾಗಿರುತ್ತದೆ. ಈ ಮಂತ್ರವು ರೋಗಗಳಿಂದ ರಕ್ಷಿಸುತ್ತದೆ ಮತ್ತು ಆಸೆಗಳನ್ನು ಪೂರೈಸುವಲ್ಲಿನ ಅಡೆತಡೆಗಳನ್ನು ಸಹ ತೆಗೆದುಹಾಕುತ್ತದೆ. 2 ಮಾಲೆಗಳನ್ನು ಹಿಡಿದು ಈ ಮಂತ್ರವನ್ನು ಪಠಿಸಬೇಕು. ಮೂರನೆಯ ಮಂತ್ರ: ವಿಶ್ವೇಶ್ವರಿ ತ್ವಂ ಪರಿಪಾಸಿ ವಿಶ್ವಂ ವಿಶ್ವಾತ್ಮಿಕ ಧಾರಯಸಿತಿ ವಿಶ್ವಂ ವಿಶ್ವೇಶ ವಂದ್ಯ ಭವತಿ ಭವಂತಿ ವಿಶ್ವಾಶ್ರಯ ಯೇ ತ್ವಯಿ ಭಕ್ತಿನಮ್ರಂ. ಈ ಮಂತ್ರವನ್ನು ತಾಯಿಯ ಮುಂದೆ ಕೈ ಜೋಡಿಸಿ ಕೈ ಮುಗಿದು ಜಪಿಸಬೇಕು. ಈ ಮಂತ್ರವನ್ನು ಜಪಿಸುವುದರ ಮೂಲಕ ಜಗತ್ತಿನ ಪ್ರತಿಯೊಬ್ಬ ನಿರ್ಗತಿಕ ವ್ಯಕ್ತಿಯ ಸಹಾಯಕ್ಕಾಗಿ ತಾಯಿಯನ್ನು ಪ್ರಾರ್ಥಿಸಬಹುದು. ಈ ಮಂತ್ರವನ್ನು ಮಾನವೀಯತೆಯನ್ನು ಉಳಿಸಲು ಬಳಸಲಾಗುತ್ತದೆ. ಇದು ತಾಯಿಯ ಆಶೀರ್ವಾದದಿಂದ ಮಾತ್ರ ಸಾಧ್ಯ. ಹೂಮಾಲೆಯನ್ನು ಹಿಡಿದು ಪ್ರತಿದಿನ ಈ ಮಂತ್ರವನ್ನು 5 ಬಾರಿ ಪಠಿಸಬೇಕು. ನಾಲ್ಕನೆಯ ಮಂತ್ರ: ದೇಹಿ ಸೌಭಾಗ್ಯಮಾರೋಗ್ಯಂ ದೇಹಿ ಮೇ ಪರಮಂ ಸುಖಂ ರೂಪಂ ದೇಹಿ ಯಶೋ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
ನವರಾತ್ರಿಯಲ್ಲಿ ಈ ಮಂತ್ರವನ್ನು ಜಪಿಸುವುದರಿಂದ ಆರೋಗ್ಯ, ಖ್ಯಾತಿ ಮತ್ತು ಸಮೃದ್ಧಿಯನ್ನು ಸಾಧಿಸಲು ಬಹಳ ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ. ಈ ಮಂತ್ರವು ಮಾನಸಿಕ, ದೈಹಿಕ ಮತ್ತು ಸೈದ್ಧಾಂತಿಕ ಶಕ್ತಿಯನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಈ ಮಂತ್ರವನ್ನು ಜಪಿಸುವುದರಿಂದ ಅದೃಷ್ಟವೂ ಬರುತ್ತದೆ ಮತ್ತು ಧನಾತ್ಮಕ ಶಕ್ತಿಯು ಮನೆಯಲ್ಲಿ ವಾಸಿಸುತ್ತದೆ. ಈ ಮಂತ್ರವನ್ನು ನವರಾತ್ರಿಯಲ್ಲಿ ಪ್ರತಿದಿನ 7 ಬಾರಿ ಪಠಿಸಬೇಕು. ಐದನೆಯ ಮಂತ್ರ ಶರಣಾಗತಿ ದಿನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರವು ಓರ್ವ ವ್ಯಕ್ತಿಯ ಕೆಟ್ಟ ಸಮಯಗಳನ್ನು ಒಳ್ಳೆಯದನ್ನಾಗಿ ಪರಿವರ್ತಿಸುವ ಶಕ್ತಿಯನ್ನು ಹೊಂದಿದೆ. ಮಾ ದುರ್ಗಾ ಈ ಪವಾಡದ ಮಂತ್ರವು ನಿಮ್ಮನ್ನು ಪ್ರತಿ ವಿಪತ್ತಿನಿಂದ ದೂರವಿರಿಸುತ್ತದೆ ಮತ್ತು ನಿಮ್ಮ ಸುತ್ತಲೂ ರಕ್ಷಣಾತ್ಮಕ ಸಂಬಂಧವನ್ನು ಸೃಷ್ಟಿಸುತ್ತದೆ. ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಈ ಮಂತ್ರವನ್ನು 6 ಬಾರಿ ಜಪಿಸಬೇಕು. ಇದು ಪ್ರತಿ ಚಿಂತೆ ಮತ್ತು ಜಗಳವನ್ನು ತೆಗೆದುಹಾಕುತ್ತದೆ. ಆರನೆಯ ಮಂತ್ರ ದೇವಿ ಪ್ರಪನ್ನರ್ತಿ ಹರೇ ಪ್ರಸೀದ ಪ್ರಸೀದ ಮಾತರ್ಜಗತೋ ಖಿಲಸ್ಯ ಪ್ರಸೀದ ವಿಶ್ವೇಶ್ವರಿ ಪಾಹಿ ವಿಶ್ವಂ ತ್ವಮೇಶ್ವರಿ ದೇವಿ ಚರಾಚರಸ್ಯ. ಪ್ರತಿ ಬಿಕ್ಕಟ್ಟಿನಿಂದ ಹೊರಬರಲು ಈ ಮಂತ್ರವನ್ನು ಜಪಿಸಬೇಕು. ನವರಾತ್ರಿಯಲ್ಲಿ ತಾಯಿಯ ಮುಂದೆ ದುರ್ಗಾ ಸಪ್ತಶತಿಯ ಈ ಮಂತ್ರವನ್ನು ಪಠಿಸುವುದರಿಂದ ಪ್ರತಿ ವಿಪತ್ತಿನಿಂದ ದೂರವಿರಿಸುತ್ತದೆ ಮತ್ತು ಯಾವುದೇ ರೀತಿಯ ಅಹಿತಕರತೆಯಿಂದ ನಮ್ಮನ್ನು ರಕ್ಷಿಸುತ್ತದೆ. ಈ ಮಂತ್ರವನ್ನು ಜಪಿಸುವುದರ ಮೂಲಕ ತಾಯಿಯ ಆಶೀರ್ವಾದವನ್ನು ಪಡೆಯಲಾಗುತ್ತದೆ. ಪ್ರತಿದಿನ 7 ಬಾರಿ ಈ ಮಂತ್ರವನ್ನು ನಾವು ಜಪಿಸಬೇಕು. ಮಾ ದುರ್ಗಾದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.